ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45ಕ್ಕೆ ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30ಕ್ಕೆ.
ಮಾನ್ಯ ಕೇಳುಗರೆ, ಇದು 90.8 FM Janadhwani ಸಮುದಾಯ ಬಾನುಲಿ ಕೇಂದ್ರ Saragur. ನಾನು ಎಸ್.ಎನ್. Meghanarao, ಭರತನಾಟ್ಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ. ಇಂದು ನನ್ನೊಂದಿಗಿದ್ದಾರೆ ಶ್ರೀಯುತರಾದ ಜಿ.ಎಸ್. ಗಣೇಶ್ ದೀಕ್ಷಿತ್ರವರು. ಇವರು ನಿವೃತ್ತ ಭಾರತೀಯ ಜೀವ ವಿಮಾ ನಿಗಮದ ನೌಕರರು, ಸಾಂಸ್ಕೃತಿಕ ಹಾಗೂ ಸಾಮಾಜಿಕ ಚಿಂತಕರು, ಮೈಸೂರು. ಸರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು. ನಿಮಗೂ ಕೂಡ ಈ ಸಂದರ್ಶನಕ್ಕೆ ಸ್ವಾಗತವನ್ನು ಕೋರುತ್ತೇನೆ.
ಈ ಹಿಂದೆ ನಾವು ವೀರಮಾತೆ ರಾಣಿ ಅಹಲ್ಯಾಬಾಯಿ ಹೋಳ್ಕರ್, ಸಾವಿತ್ರಿಬಾಯಿ ಫುಲೆ, ವೀರಾಂಗನ ರಾಣಿ ದುರ್ಗಾವತಿ, ರಾಣಿ ಅಬ್ಬಕ್ಕಳ ಪರಿಚಯವನ್ನ ಮಾಡಿಕೊಂಡೆವು. ಯಾವ ವೀರವನಿತೆಯ ಬಗ್ಗೆ ಇಂದು ನಮ್ಮ ಕೇಳುಗರಿಗೆ ತಿಳಿಸಿಕೊಡಲಿದ್ದೀರಿ?
ಇಂದು ನಮ್ಮ ಕರ್ನಾಟಕದವಳೇ ಆದ ವೀರವನಿತೆ ಕಿತ್ತೂರು ರಾಣಿ ಚೆನ್ನಮ್ಮಳನ್ನು ನಮ್ಮ ಕೇಳುಗರಿಗೆ ಪರಿಚಯಿಸೋಣ ಇಂದು.
ಹಾಗಾದರೆ ಕಿತ್ತೂರು ರಾಣಿ ಚೆನ್ನಮ್ಮಳ ವೈಯಕ್ತಿಕ ವಿಷಯಗಳಿಂದ ಇಂದಿನ ಸಂದರ್ಶನವನ್ನ ಪ್ರಾರಂಭ ಮಾಡೋಣವಾ?
ಖಂಡಿತ. ಅವಳ ಪರಿಚಯದೊಂದಿಗೆ ಇಂದಿನ ಸಂದರ್ಶನ ಮುಂದುವರಿಯಲಿ. ಚೆನ್ನಮ್ಮಳ ಜನನವಾದುದು 1778ರ ನವೆಂಬರ್ 14ರಂದು.
ಅವಳ ಜನನ ಸ್ಥಳ ಬೆಳಗಾವಿಯಿಂದ 6 ಕಿಲೋಮೀಟರ್ ದೂರದಲ್ಲಿರುವ ಕಾಕತಿ ಎಂಬ ಊರಿನಲ್ಲಿ. ಇವರ ವಂಶ ಕಾಕತಿ ದೇಸಾಯಿ. ಇವರ ತಂದೆ ಧೂಳಪ್ಪಗೌಡ ಹಾಗೂ ತಾಯಿ ಪದ್ಮಾವತಿ. ಕಿತ್ತೂರು ಸಂಸ್ಥಾನದ ಇತಿಹಾಸ ಪ್ರಾರಂಭವಾದುದು 1585ರಲ್ಲಿ ಎಂದು ತಿಳಿದುಬಂದಿದೆ. ಅದರ ಮೂಲ ವ್ಯಕ್ತಿಗಳು ಹಿರೇಮಲ್ಲಶೆಟ್ಟಿ ಹಾಗೂ ಚಿಕ್ಕಮಲ್ಲಶೆಟ್ಟಿಯವರು.
ರಾಣಿ ಚೆನ್ನಮ್ಮಳನ್ನ ಯುದ್ಧ ಕಲೆಗೆ ಪ್ರೋತ್ಸಾಹಿಸಿದವ್ರು ಯಾರು?
ಚೆನ್ನಮ್ಮಳ ತಂದೆ ಧೂಳಪ್ಪಗೌಡರು ಯುದ್ಧ ಕಲೆಯಲ್ಲಿ ನಿಪುಣರಾಗಿದ್ದರು. ಹಾಗಾಗಿ ಇವಳ ತಂದೆಯೇ ಇವಳಿಗೆ ಮೊದಲ ಗುರುವಾಗಿದ್ದರು. ಅಂತೆಯೇ ಇವಳಲ್ಲಿ ಕೂಡ ಉತ್ಸಾಹವಿದ್ದುದರಿಂದ ಇವಳು ಬಾಲ್ಯದಿಂದಲೇ ಕುದುರೆ ಸವಾರಿ, ಕತ್ತಿ ವರಸೆ, ಬಿಲ್ಲುವಿದ್ಯೆ ಮುಂತಾದ ಯುದ್ಧ ಕಲೆಯನ್ನು ಕಲಿಯಲು ಪ್ರಾರಂಭಿಸಿದಳು. ಅಲ್ಲದೆ ಇವಳ ಬಾಲ್ಯದಲ್ಲಿಯೇ ಮುಂದೊಂದು ದಿನ ಕಿತ್ತೂರಿನ ಆಡಳಿತದಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಾಳೆ ಎಂಬ ಅಂಶ ಬೆಳಕಿಗೆ ಅಂದೇ ಬಂದಿತ್ತು. ಅಂತೆಯೇ ಅದು ನಿಜವಾಯಿತು ಕೂಡ.
ರಾಣಿ ಚೆನ್ನಮ್ಮಳ ವೈವಾಹಿಕ ಹಿನ್ನೆಲೆಯ ಬಗ್ಗೆ ತಿಳಿಸ್ಕೊಡ್ತೀರಾ?
ದೇಸಾಯಿ ಮನೆತನದ ಮಲ್ಲಸರ್ಜನೊಂದಿಗೆ ಚೆನ್ನಮ್ಮಳ ವಿವಾಹವಾಯಿತು. ಆಗ ಚೆನ್ನಮ್ಮಳ ವಯಸ್ಸು 15. ಮಲ್ಲಸರ್ಜನಿಗೆ ಈಗಾಗಲೇ ಮೊದಲು ರುದ್ರಮ್ಮ ಎಂಬುವಳೊಂದಿಗೆ ವಿವಾಹವಾಗಿತ್ತು. ಹಾಗಾಗಿ ಚೆನ್ನಮ್ಮಳು ಎರಡನೇ ಪತ್ನಿಯಾಗಿ ಮಲ್ಲಸರ್ಜನೊಂದಿಗೆ ವೈವಾಹಿಕ ಬದುಕು ಪ್ರಾರಂಭಿಸಿದಳು. ಮಲ್ಲಮ್ಮಳಿಗೆ ಇಬ್ಬರು ಮಕ್ಕಳಿದ್ದರು. ಅವರು ಶಿವಲಿಂಗ ಮಲ್ಲಸರ್ಜ ಹಾಗೂ ವೀರರುದ್ರ ಸರ್ಜ ಎಂದು. ಹಾಗೂ ಚೆನ್ನಮ್ಮನಿಗೆ ಒಬ್ಬ ಮಗ ಶಿವಬಸವರಾಜ ಎಂಬುವನಿದ್ದನು. ಆದರೆ ವೀರರುದ್ರ ಸರ್ಜ ಹಾಗೂ ಶಿವಬಸವರಾಜ ಈ ಇಬ್ಬರೂ ಆರೋಗ್ಯ ಕಾರಣದಿಂದ ಬೇಗ ಮರಣ ಹೊಂದಿದರು.
ಯಾವ ಕಾರಣಕ್ಕೆ ಇವಳು ಕಿತ್ತೂರನ್ನ ಆಳಬೇಕಾಗಿ ಬಂತು? ಇದ್ರ ಬಗ್ಗೆ ವಿವರಿಸ್ತೀರಾ?
ಕಿತ್ತೂರನ್ನು ಮಲ್ಲಸರ್ಜ ಆಡಳಿತ ನಡೆಸಿಕೊಂಡು ಇದ್ದನು. ಮಲ್ಲಸರ್ಜನು 1782ರಿಂದ 1816ರ ತನಕ ಆಡಳಿತ ನಡೆಸಿದನು. ಆದರೆ 1816ರಲ್ಲಿ ಮಲ್ಲಸರ್ಜನ ನಿಧನವಾಗುತ್ತದೆ. ಆಗ ಮೊದಲ ಹೆಂಡತಿ ರುದ್ರಮ್ಮನ ಮಗ ಶಿವಲಿಂಗರುದ್ರ ಸರ್ಜ ಇನ್ನೂ ಬಾಲಕನಾಗಿದ್ದನು. ಹಾಗಾಗಿ ಅವನನ್ನು ರಾಜನನ್ನಾಗಿ ಮಾಡಿ ಚೆನ್ನಮ್ಮ ಆಡಳಿತವನ್ನು ನೋಡಿಕೊಳ್ಳಲು ಪ್ರಾರಂಭಿಸಿದಳು. ಇದೇ ಸಂದರ್ಭದಲ್ಲಿ 1822ರಲ್ಲಿ ಧಾರವಾಡದಲ್ಲಿದ್ದ ಬ್ರಿಟಿಷರ ಪ್ರತಿನಿಧಿ ತ್ಯಾಕರೆಗೆ ಕಿತ್ತೂರಿನ ಆಡಳಿತ ಸುಸೂತ್ರವಾಗಿ ಹಾಗೂ ಶಕ್ತಿಯುತವಾಗಿ ಬೆಳೆಯುತ್ತಿರುವುದನ್ನು ಸಹಿಸಲಾಗಲಿಲ್ಲ. ಅವನು ಒಳ್ಳೆಯ ಸಮಯಕ್ಕೆ ಕಾಯುತ್ತಿದ್ದನು ಹಾಗೂ ಪತ್ರದ ಮೂಲಕ ಕಿತ್ತೂರಿನ ಗಮನ ಸೆಳೆಯಲು ಪ್ರಯತ್ನಿಸುತ್ತಿದ್ದನೂ ಕೂಡ. ಆದರೆ ಆ ಪತ್ರದಲ್ಲಿ ಹುರುಳು ಇಲ್ಲದಿದ್ದುದರಿಂದ ಆಕೆ ಹೆಚ್ಚು ಬೆಲೆ ಕೊಡಲಿಲ್ಲ.
ದೊಡ್ಡ ಹೆಂಡತಿಯ ಮಗನಾದ ಶಿವಲಿಂಗ ರುದ್ರ ಸರ್ಜನು ಹೇಗೆ ಆಡಳಿತ ನಡೆಸ್ಕೊಂಡು ಬಂದ ಅಂತ ನಮಗೆ ತಿಳಿದು ಬಂದಿದೆ. ಆದರೆ ಯಾವ ಕಾರಣಕ್ಕೆ ಬ್ರಿಟಿಷರ ಕೆಂಗಣ್ಣು ನಮ್ಮ ಕಿತ್ತೂರು ಸಂಸ್ಥಾನದ ಮೇಲೆ ಬಿತ್ತು ಎಂಬುದರ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಶಿವಲಿಂಗರುದ್ರ ಸರ್ಜನ ಪರವಾಗಿ ಆಡಳಿತವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬರುತ್ತಿದ್ದಳು ಚೆನ್ನಮ್ಮ. ದುರದೃಷ್ಟವಶಾತ್ ಶಿವಲಿಂಗರುದ್ರ ಸರ್ಜ ಅವನ ಆರೋಗ್ಯ ಕೆಡುತ್ತದೆ. ಆ ಸಂದರ್ಭದಲ್ಲಿ ಅದಕ್ಕೆ ಬೇಕಾದ ಉಪಚಾರಗಳು ಕೂಡ ಸಾಗುತ್ತದೆ. ಆದರೆ ಯಾವುದೂ ಪರಿಣಾಮ ಬೀರಲಿಲ್ಲ. ಹಾಗಾಗಿ ಅವನ ಆರೋಗ್ಯ ಕ್ಷೀಣಿಸುತ್ತಾ ಅಂತಿಮವಾಗಿ 1824ರ ಸೆಪ್ಟೆಂಬರ್ 12ರಂದು ಅವನು ದೈವಾಧೀನನಾದನು.
ಅಂದರೆ ಅವನ ನಿಧನಕ್ಕೂ ಬ್ರಿಟಿಷರು ಈ ಸಂಸ್ಥಾನದ ಮೇಲೆ ಕೋಪಗೊಳ್ಳಕ್ಕೂ ಬೇರೆ ಏನಾರ ಕಾರಣ ಇರಬೇಕು ಅಲ್ವಾ?
ಹೌದು, ಅಂದಿನ ದಿನದಲ್ಲಿ ಆಡಳಿತದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕಾದರೆ, ಅಂದರೆ ದತ್ತು ಸ್ವೀಕಾರ ಮುಂತಾದ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿಗಳ ಗಮನಕ್ಕೆ ತರಬೇಕಿತ್ತು. ಶಿವಲಿಂಗರುದ್ರ ಸರ್ಜನ ಸಾವು ಸಮೀಪವಾಗುತ್ತಿದ್ದಂತೆ ಸಂಸ್ಥಾನದವರು ಸೇರಿ ಶಿವಲಿಂಗಪ್ಪ ಎಂಬುವನನ್ನು ಉತ್ತರಾಧಿಕಾರಿಯಾಗಿ ದತ್ತು ತೆಗೆದುಕೊಳ್ಳುತ್ತಾರೆ. ಇದನ್ನು ಸಹಿಸದಾದರೂ ಬ್ರಿಟಿಷರು ಶಿವಲಿಂಗಪ್ಪನನ್ನು ದತ್ತು ತೆಗೆದುಕೊಂಡ ರೀತಿ ಸರಿ ಇಲ್ಲವೆಂದು ತಕರಾರು ತೆಗೆದರು. ಕಿತ್ತೂರಿನ ಮೇಲೆ ದಾಳಿ ಮಾಡುವ ಸುಳಿವು ಸಿಗುತ್ತದೆ ಚೆನ್ನಮ್ಮಳಿಗೆ. ಹಾಗಾಗಿ 1824ರ ಅಕ್ಟೋಬರ್ 18ರಂದು ರಾಣಿ ಚೆನ್ನಮ್ಮ ತನ್ನ ಮಹತ್ವದ ಸಭೆ ಕರೆದು ಎಲ್ಲರೂ ಬ್ರಿಟಿಷರ ವಿರುದ್ಧ ಹೋರಾಡಲು ಸಿದ್ಧರಿರಬೇಕೆಂದು ಕರೆ ನೀಡುತ್ತಾಳೆ.
ಇಲ್ಲಿ ಕಿತ್ತೂರಿನಲ್ಲಿ ಯುದ್ಧಕ್ಕೆ ಸಿದ್ಧವಾಗುತ್ತಿದ್ದಂತೆ ಬ್ರಿಟಿಷರು ಕೂಡ ದಾಳಿಗೆ ಸಿದ್ಧ ನಡೆಸ್ತಾರೆ. ಅದರಂತೆ ಮುಂದೆ ನಡೆದ ಘಟನೆಯನ್ನ ವಿವರಿಸ್ತೀರಾ?
ಬ್ರಿಟಿಷರು ಕಿತ್ತೂರಿನ ಹೊರಭಾಗದಲ್ಲಿ ಸೈನ್ಯವನ್ನು ಜಮಾಯಿಸುತ್ತಾರೆ. ಕಿತ್ತೂರು ರಾಣಿಯ ತಂಡದಲ್ಲಿ 7,000 ಸೈನಿಕರು, 2,000 ಕುದುರೆಗಳು, 1,000 ಒಂಟೆಗಳು, 50 ಆನೆಗಳಿದ್ದವು. ಸರಿಯಾದ ಸಮಯವನ್ನು ಕಾದ ಕಿತ್ತೂರಿನ ಆಡಳಿತ ದಿಢೀರ್ ದಾಳಿ ಮಾಡುತ್ತಾರೆ. ಈ ದಾಳಿಗೆ ಬ್ರಿಟಿಷರು ಹೆಚ್ಚು ಸಿದ್ಧರಿರಲಿಲ್ಲ. ಚೆನ್ನಮ್ಮಳ ಬಳಿ ಸೈನ್ಯ ಕಡಿಮೆ ಸಂಖ್ಯೆಯಲ್ಲಿತ್ತು. ಆದರೆ ಬ್ರಿಟಿಷರ ಬಳಿ ಸೈನ್ಯ ಹೆಚ್ಚು ಇತ್ತು ಕೂಡ. ಇಷ್ಟಾದರೂ ಕಿತ್ತೂರು ಸೈನ್ಯದವರು ಕೆಚ್ಚೆದೆಯ ಹೋರಾಟ ನಡೆಸುತ್ತಾರೆ. ಇದರಲ್ಲಿ ಚೆನ್ನಮ್ಮಳ ಅಂಗರಕ್ಷಕ ಅಮಟೂರು ಬಾಳಪ್ಪ ತ್ಯಾಕರೆಯನ್ನು ಗುಂಡಿಕ್ಕಿ ಕೊಲ್ಲುತ್ತಾನೆ. ಸ್ಟೀವನ್ಸನ್, ಈಲಿಯಟ್ ಮುಂತಾದವರು ಚೆನ್ನಮ್ಮಳ ಸೇನೆಗೆ ಸೆರೆಯಾಳಾಗುತ್ತಾರೆ. ಕಿತ್ತೂರಿನಲ್ಲಿ ಜಯದ ವಾತಾವರಣ ಉಂಟಾಗುತ್ತದೆ. ಆದರೆ ಈ ವಾತಾವರಣ ಬಹಳ ದಿನ ಉಳಿಯಲಿಲ್ಲ.
ಜಯ ಸಾಧಿಸಿದ ಚೆನ್ನಮ್ಮಳ ಪಡೆ ಮತ್ತೆ ಸೋಲಲು ಕಾರಣವೇನು?
ಈ ಜಯ ಸ್ವಲ್ಪ ಕಾಲ ಮಾತ್ರ ಉಳಿಯಿತು. ಬ್ರಿಟಿಷರ ಪರವಾಗಿ ಚಾಪ್ಲಿನ್ ಎಂಬುವನೊಂದಿಗೆ ಯುದ್ಧ ವಿರಾಮ ಘೋಷಣೆಯಾಗುತ್ತದೆ. ಆದರೆ ಬ್ರಿಟಿಷರ ಒಡೆದು ಆಳುವ ನೀತಿ ಇಲ್ಲಿಯೂ ಪ್ರತಿಧ್ವನಿಸುತ್ತದೆ. ಚಾಪ್ಲಿನ್ ಮೇಲ್ನೋಟಕ್ಕೆ ಯುದ್ಧ ವಿರಾಮ ಘೋಷಣೆ ಮಾಡಿದರೂ ಯುದ್ಧಕ್ಕೆ ಸಿದ್ಧತೆ ನಡೆಸಿರುತ್ತಾನೆ.
ಭಾರತದ ಇತಿಹಾಸದಲ್ಲಿ ಕಂಡ ಘಟನೆ ಇಲ್ಲಿಯೂ ಕೂಡ ಮರುಕಳಿಸುತ್ತದೆ. ನಾವು ಹೊರಗಿನ ಶತ್ರುವನ್ನು ಕಂಡುಹಿಡಿಯಬಹುದು, ಆದರೆ ಒಳಗಿನ ಶತ್ರುವನ್ನು ಕಂಡುಹಿಡಿಯಲು ಇಂದಿಗೂ ಸಾಧ್ಯವಾಗುತ್ತಿಲ್ಲ. ಇದಕ್ಕೆ ಕಾರಣ ದೇಶಪ್ರೇಮದ ಕೊರತೆ. ಅಂತೆಯೇ ಅಂದು ಒಳಗಿನ ಶತ್ರುಗಳು ಗನ್ ಪೌಡರ್ಗೆ ಹಸುವಿನ ಸಗಣಿ ಬೆರೆಸಿ ಇದು ಪ್ರಯೋಜನಕ್ಕೆ ಬಾರದಂತೆ ಮಾಡುವಲ್ಲಿ ಯಶಸ್ವಿಯಾಗುತ್ತಾರೆ. ಚೆನ್ನಮ್ಮ ಹಾಗೂ ವೀರ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣ ಇವರ ನೇತೃತ್ವದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮುಂದುವರಿಯುತ್ತದೆ. ಆದರೆ ಅಂತಿಮವಾಗಿ ಕಿತ್ತೂರು ಸೈನ್ಯಕ್ಕೆ ಸೋಲಾಗುತ್ತದೆ. ಚೆನ್ನಮ್ಮ ಬ್ರಿಟಿಷರ ವಶವಾಗುತ್ತಾಳೆ. ಅವಳನ್ನು ಬೈಲಹೊಂಗಲ ಕೋಟೆಯಲ್ಲಿ ಬಂಧಿಸಿ ಇಡಲಾಗುತ್ತದೆ. ಅವಳು ಅಲ್ಲಿ 5 ವರ್ಷಗಳ ಕಾಲ ಸೆರೆಯಾಳಾಗಿ ಇರುತ್ತಾಳೆ. ಅಂತಿಮವಾಗಿ ಹಂಗಿನ ಜೀವನಕ್ಕೆ ಆಸೆಯನ್ನು ಪಡೆದ ಸರ್ವತಂತ್ರ ಸ್ವಾತಂತ್ರ್ಯ ಪ್ರೇಮಿ ಚಿನ್ನಮ್ಮ 1829ರ ಫೆಬ್ರವರಿ 2ರಂದು ಲಿಂಗೈಕ್ಯಳಾಗುತ್ತಾಳೆ.
ಚೆನ್ನಮ್ಮಳ ಒಳಗಿನ ಶತ್ರುಗಳ ಪಾಡು ಏನಾಯಿತು? ಇದ್ರ ಬಗ್ಗೆ ತಿಳಿಸ್ಕೊಡ್ಬಹುದಾ?
ಭಾರತದ ಇತಿಹಾಸದಲ್ಲಿ ಏನಾಯಿತೋ ಅದೇ ಇಲ್ಲೂ ಕೂಡ ಆಯಿತು. ಒಳಗಿನ ಶತ್ರುಗಳಾದ ಕನ್ನೂರು ವೀರಪ್ಪ, ಸರದಾರ ಮಲ್ಲಪ್ಪ ಕೂಡ ಈ ಯುದ್ಧದಲ್ಲಿಯೇ ಮರಣ ಹೊಂದಿದರು.
ಮೊದಲ ಸ್ವಾತಂತ್ರ್ಯ ಸಂಗ್ರಾಮ 1857ರಲ್ಲಿ ನಡೆಯಿತು ಎಂದು ನಾವು ಇತಿಹಾಸದಲ್ಲಿ ಓದಿದ್ದೇವೆ. ಆದರೆ ಕಿತ್ತೂರಿನಲ್ಲಿ 1824ರಲ್ಲಿಯೇ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದವಳು ನಮ್ಮ ಚೆನ್ನಮ್ಮ ಎನ್ನಲಾಗಿದೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಕಿತ್ತೂರು ಪ್ರದೇಶದಲ್ಲಿ ಚೆನ್ನಮ್ಮಳು ಆಡಳಿತವನ್ನು ನೋಡಿಕೊಳ್ಳುತ್ತಿದ್ದಳು. ಇವಳು 1824ರಲ್ಲಿಯೇ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸಿದ ನಮ್ಮ ಈ ಪ್ರಾಂತ್ಯದ ವೀರವನಿತೆ. ಆದರೆ ನಮ್ಮ ಇತಿಹಾಸದಲ್ಲಿ ಹಲವು ಕಾರಣಗಳಿಗೆ ಈ ಎಲ್ಲವನ್ನೂ ಮರೆಮಾಚಲಾಗಿದೆ. ಇಲ್ಲವಾದಲ್ಲಿ 33 ವರ್ಷಗಳಿಗೆ ಮೊದಲೇ ಈ ಭೂಮಿಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿ ಅವರು ಸೋಲನ್ನು ಅನುಭವಿಸುವಂತೆ ಮಾಡಿದ್ದವಳು ಚೆನ್ನಮ್ಮ ಅಲ್ಲವೇ?
ಖಂಡಿತ. ನಮ್ಮ ವೀರ ವನಿತೆ ಚೆನ್ನಮ್ಮಳ ಆಡಳಿತದ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬಹುದಾ?
ಚೆನ್ನಮ್ಮಳ ಆಡಳಿತ ಅವಧಿಯಲ್ಲಿ ಕಿತ್ತೂರಿನಲ್ಲಿ ಸಾಕಷ್ಟು ದವಸ ಧಾನ್ಯಗಳ ಸಂಗ್ರಹವಿತ್ತು. ಕಿತ್ತೂರಿನ ಪ್ರದೇಶದಲ್ಲಿ ನಾಗರಿಕರಿಗೆ ಬೇಕಾದ ಮೂಲ ಸೌಕರ್ಯಗಳು ಕೂಡ ಇದ್ದವು. ಇವಳ ಕಾಲದಲ್ಲಿ ವಿದೇಶಿಯರನ್ನು ಹಿಮ್ಮೆಟ್ಟಿಸಲು ಬೇಕಾದ ಶಸ್ತ್ರಾಸ್ತ್ರ, ಮದ್ದುಗುಂಡು ಕೂಡ ಅಪಾರ ಪ್ರಮಾಣದಲ್ಲಿ ಸಂಗ್ರಹವಾಗಿತ್ತು ಎಂದು ತಿಳಿದುಬರುತ್ತದೆ. ಇವಳು ಯೋಧರನ್ನು ತನ್ನ ಸ್ವಂತ ಮಕ್ಕಳಂತೆ ಗೌರವದಿಂದ ನೋಡಿಕೊಂಡಿದ್ದಳು ಎಂದು ತಿಳಿದುಬಂದಿದೆ.
ರಾಣಿ ಚೆನ್ನಮ್ಮಳ ಸಹಕಾರಿಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ತೀರಾ?
ರಾಣಿ ಚೆನ್ನಮ್ಮಳ ಆಡಳಿತ ಅವಧಿಯಲ್ಲಿ ಅವಳೊಂದಿಗೆ ರಾಜನಿಷ್ಠೆಯನ್ನು ತೋರಿಸಿದವರು ಎಂದರೆ ಗುರು ಸಿದ್ದಪ್ಪನವರು, ಸಂಗೊಳ್ಳಿ ರಾಯಣ್ಣ, ಹಿಮ್ಮತ್ ಸಿಂಗ್ ಎಂಬುವರು, ನರಸಿಂಗರಾವ್ರವರು, ಗುರುಪುತ್ರ ಹಾಗೂ ಇನ್ನಿತರರು.
ರಾಣಿ ಚೆನ್ನಮ್ಮಳನ್ನ ಇಂದಿಗೂ ನಾವು ನೆನಪಿಸಿಕೊಳ್ಳಲು ಕಾರಣವೇನಿರಬಹುದು? ಅವಳು ನಡೆಸಿದ ಆಡಳಿತ, ಅವಳಲ್ಲಿದ್ದ ದೇಶಪ್ರೇಮ, ಇವುಗಳ ಬಗ್ಗೆ ಮಾಹಿತಿ ನೀಡಬೇಕೆಂದು ನನ್ನ ಕೋರಿಕೆ.
ರಾಣಿ ಚೆನ್ನಮ್ಮ ವೀರ ಮರಣವನ್ನು ಅಪ್ಪಿ 196 ವರ್ಷಗಳು ಸಂದಿದೆ. ಆದರೂ ಅವಳನ್ನು ನಾವು ನೆನಪಿಸಿಕೊಳ್ಳುತ್ತೇವೆ ಎಂದರೆ ಅವಳಲ್ಲಿ ಕೆಲವು ಅತ್ಯುತ್ತಮ ಗುಣಗಳು ಇದ್ದವು ಎಂಬುದು ಸಾಬೀತಾಗುತ್ತದೆ. ಹಾಗಾಗಿ ಅವುಗಳೆಂದರೆ, ಈಕೆ ನಮ್ಮ ನೆಲ ಜಲ ರಕ್ಷಣೆಯನ್ನು ಮಾಡಿದ ವೀರವನಿತೆ. ಇವಳು ನಮ್ಮ ಕನ್ನಡಿಗರ ಪೌರುಷ ಸ್ವಾಭಿಮಾನದ ಪ್ರತೀಕಳು. ರಾಣಿ ಚೆನ್ನಮ್ಮಳಲ್ಲಿದ್ದ ಛಲ, ಆತ್ಮವಿಶ್ವಾಸ, ಶೂರತ್ವ, ನಾಡು ನುಡಿಯ ಮೇಲಿನ ಅಭಿಮಾನ ಇಂದಿನ ಮಹಿಳೆಯರಿಗೆ ಹಾಗೂ ಯುವಜನತೆಗೆ ಪ್ರೇರಣೆ ಎಂದರೆ ತಪ್ಪಾಗಲಾರದು. ಅಂದು ನಾಡಿನ ಜನರನ್ನು ಬ್ರಿಟಿಷರ ವಿರುದ್ಧ ಹೋರಾಟಕ್ಕೆ ಹುರಿದುಂಬಿಸಿದ ಧೀರ ಹಾಗೂ ದಿಟ್ಟ Mahile ಇವಳು. ಇವಳು ರಣರಂಗದಲ್ಲಿದ್ದ ಸಮಯದಲ್ಲಿ ರಣಚಂಡಿಯಾಗಿ ಹೋರಾಟ ನಡೆಸುತ್ತಿದ್ದಳು. ಇವಳಲ್ಲಿದ್ದ ಕಿತ್ತೂರು ಸಂಸ್ಥಾನದ ಮೇಲಿನ ಸ್ವಾಭಿಮಾನ, ನಾಡಪ್ರೇಮ, ಅಖಂಡ ಭಾರತದ ಕಲ್ಪನೆಗೆ, ಪರಾಕ್ರಮಕ್ಕೆ, ಕೆಚ್ಚೆದೆಯ ಯುದ್ಧ ಕಲೆಗೆ ನಾವು ಎದ್ದು ನಿಂತು ಗೌರವಿಸಬೇಕು. ಅಂತಹ ಅಪ್ರತಿಮಳು ಇವಳು. ಅಂದಿನ ದಿನದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಬೆಳ್ಳಿ ಚುಕ್ಕಿಯಾಗಿ ಮಿಂಚಿದವಳು ನಮ್ಮ ಚೆನ್ನಮ್ಮ.
ಬ್ರಿಟಿಷರ ಸೈನಿಕರನ್ನ, ಮಹಿಳೆಯರನ್ನ ಹಾಗೂ ಮಕ್ಕಳನ್ನ ಬಂಧಿಸಿ ಕರೆತಂದಾಗ ರಾಣಿ ಚೆನ್ನಮ್ಮ ಅವರನ್ನ ಹೇಗೆ ನೋಡ್ಕೊಂತಿದ್ಲು ಹಾಗೂ ಅವಳ ಹೃದಯ ವೈಶಾಲ್ಯತೆಯ ಬಗ್ಗೆ ಬೆಳಕು ಚೆಲ್ಲಬಹುದಾ?
ರಾಣಿ ಚೆನ್ನಮ್ಮ ಹಾಗೂ ಬ್ರಿಟಿಷರ ಹೋರಾಟ ನಡೆದ ನಂತರದಲ್ಲಿ ಬ್ರಿಟಿಷರ ಪಡೆ ಸೋಲನ್ನು ಅನುಭವಿಸುತ್ತದೆ. ಇದೇ ಸಂದರ್ಭದಲ್ಲಿ ಬ್ರಿಟಿಷರ ಸೈನಿಕರನ್ನು, ಮಹಿಳೆಯರನ್ನು ಹಾಗೂ ಮಕ್ಕಳನ್ನು ಸೆರೆ ಹಿಡಿಯಲಾಗುತ್ತದೆ. ಈ ವಿಷಯವನ್ನು ರಾಣಿ ಚೆನ್ನಮ್ಮಳಿಗೆ ತಿಳಿಸಿದಾಗ ಅವಳು ಸೈನಿಕರನ್ನು ಸೆರೆಮನೆಗೆ ಕಳುಹಿಸಿದಳು. ಅಂತೆಯೇ ಬ್ರಿಟಿಷ್ ಮಹಿಳೆಯರನ್ನು ಹಾಗೂ ಮಕ್ಕಳನ್ನು ಸುರಕ್ಷಿತವಾಗಿ ಮರ್ಯಾದೆಯಿಂದ ಅರಮನೆಯ ಅತಿಥಿಗೃಹದಲ್ಲಿ ಉಳಿದುಕೊಳ್ಳುವ ವ್ಯವಸ್ಥೆ ಮಾಡುತ್ತಾಳೆ. ಈ ಮಹಿಳೆಯರು ಹಾಗೂ ಮಕ್ಕಳನ್ನು ಕೆಲ ಕಾಲ ರಕ್ಷಿಸಿ ಗೌರವದಿಂದ ಹಿಂದೆ ಕಳುಹಿಸುತ್ತಾಳೆ. ಅಂದರೆ ಯೋಧರನ್ನು ಹಾಗೂ ಅವರ ಕುಟುಂಬದವರನ್ನು ಬೇರೆ ಬೇರೆ ರೀತಿಯಲ್ಲಿ ನೋಡುವ ಅತಿ ಉತ್ತಮ ಗುಣ ಅವಳಲ್ಲಿತ್ತು. ವಿದೇಶಿ ಅಧಿಕಾರಿಯಾಗಿದ್ದರೂ ಅವರ ಮಕ್ಕಳು ಯಾವ ತಪ್ಪು ಮಾಡಿದ್ದಾರೆ, ಅವರ ವಿರುದ್ಧ ನಾವು ಯಾವ ಕಾರಣಕ್ಕೆ ಸೇಡು ತೀರಿಸಿಕೊಳ್ಳಬೇಕು ಎಂದು ನಂಬಿದ್ದವಳು ಇವಳು. ಹಾಗಾಗಿ ಇವಳು ವಿದೇಶಿ ಅಧಿಕಾರಿಯ ಮಕ್ಕಳನ್ನು ನಮ್ಮ ಮಕ್ಕಳಂತೆ ಪ್ರೀತಿಸಿದ ಮಾತೃಹೃದಯಿ ಕರುಣಾಮಯಿ ಚೆನ್ನಮ್ಮ ಎಂದರೆ ನಮಗೆ ಹೆಮ್ಮೆಯ ಸಂಗತಿಯಾಗುತ್ತದೆ.
ಆದರೆ ಇದೇ ಬ್ರಿಟಿಷರು ಎರಡನೇ ಬಾರಿ ಗೆದ್ದ ನಂತರ ಚೆನ್ನಮ್ಮಳನ್ನು ಸೆರೆಮನೆಗೆ ಕಳುಹಿಸಿದ ಸ್ವಲ್ಪ ಸಮಯದ ನಂತರ ಕಿತ್ತೂರು ಅರಮನೆಯನ್ನು ಧ್ವಂಸ ಮಾಡುತ್ತಾರೆ. ಮತ್ತೊಮ್ಮೆ ಕಿತ್ತೂರಿನ ಪಡೆ ಹೋರಾಟ ಮಾಡದ ರೀತಿಯಲ್ಲಿ ಅವರಲ್ಲಿ ಭಯದ ವಾತಾವರಣವನ್ನು ಉಂಟು ಮಾಡುತ್ತಾರೆ. ಆದರೂ ಸಂಗೊಳ್ಳಿ ರಾಯಣ್ಣ ಮುಂತಾದವರು ಹೋರಾಟವನ್ನು ಸ್ವಲ್ಪ ಕಾಲ ಮುಂದುವರಿಸುತ್ತಾರೆ.
ನಮ್ಮ ನಾಡಿನ ಜನತೆ ಚೆನ್ನಮ್ಮಳನ್ನ ಯಾವ ರೀತಿ ಗೌರವಿಸ್ತಾರೆ?
ಚೆನ್ನಮ್ಮಳನ್ನು ನಮ್ಮ ನಾಡಿನ ಜಾನಪದ ನಾಯಕಿಯಾಗಿ, ಸ್ವಾತಂತ್ರ್ಯ ಚಳುವಳಿಯ ಪ್ರಮುಖ ಸಂಕೇತವಾಗಿ ಇಂದಿಗೂ ಕಾಣುತ್ತೇವೆ. ಚೆನ್ನಮ್ಮಳ ಮೇಲಿನ ಲಾವಣಿ ಪದಗಳು ಇಂದಿಗೂ ಪ್ರಸ್ತುತವಾಗಿದೆ. ಬೈಲಹೊಂಗಲದಲ್ಲಿ ಚೆನ್ನಮ್ಮಳ ಸಮಾಧಿಯನ್ನು ನಿರ್ಮಿಸಲಾಗಿದೆ. ಕರ್ನಾಟಕದ ಕಿತ್ತೂರು, ಬೆಳಗಾವಿ, ಬೆಂಗಳೂರು ಮುಂತಾದ ಪ್ರದೇಶಗಳಲ್ಲಿ ಚೆನ್ನಮ್ಮಳ ಪ್ರತಿಮೆಗಳು ಇಂದಿಗೂ ಅವಳ ಹೋರಾಟದ ಕಥೆಯನ್ನು ಹೇಳುತ್ತವೆ. ಚೆನ್ನಮ್ಮಳ ಪ್ರತಿಮೆಯನ್ನು ನವದೆಹಲಿಯ ಸಂಸತ್ ಭವನದ ಮುಂಭಾಗದಲ್ಲಿ 11/9/2007ರಲ್ಲಿ ಅನಾವರಣ ಮಾಡಲಾಯಿತು. 2007ರಲ್ಲಿ ಚೆನ್ನಮ್ಮಳ ನೆನಪಿಗಾಗಿ ಅಂಚೆ ಚೀಟಿಯನ್ನು ಬಿಡುಗಡೆ ಮಾಡಲಾಯಿತು. ರಾಣಿ ಚೆನ್ನಮ್ಮ ಎಂಬ ಅಭಿಯಾನವನ್ನು ಕೈಗೊಂಡ ಬಗ್ಗೆ ಕೂಡ ಮಾಹಿತಿ ದೊರಕಿದೆ. ಹೀಗೆ ರಾಣಿ ಚೆನ್ನಮ್ಮ ಅಂದಿನಿಂದ ಇಂದಿಗೂ ಕೂಡ ಪ್ರಸ್ತುತಳಾಗಿದ್ದಾಳೆ.
ರಾಣಿ ಚೆನ್ನಮ್ಮ ಇನ್ನಿತರ ವೀರ ಪುರುಷರು, ವೀರ ವನಿತೆಯರು ಎಲ್ಲ ರೀತಿಯ ಹೋರಾಟ ನಡೆಸಿದ್ರೂ ಕೂಡ ಭಾರತದಲ್ಲಿ ಬ್ರಿಟಿಷರ ಆಡಳಿತ ಮುಂದುವರಿಯಲು ಪ್ರಮುಖ ಕಾರಣವೇನು?
ನೀವು ಹೇಳಿದಂತೆ ನಮ್ಮ ದೇಶ ಕಂಡ ವೀರವನಿತೆಯರು, ವೀರಪುರುಷರು ದೇಶದಾದ್ಯಂತ ಮೇಲೆದ್ದು ಬಂದರೂ ಕೂಡ ನಮ್ಮ ದೇಶ ಸ್ವಾತಂತ್ರ್ಯ ಪಡೆಯಲು 1947ರ ಆಗಸ್ಟ್ 15ರ ತನಕ ಕಾಯಬೇಕಾಯಿತು. ರಾಣಿ ಚೆನ್ನಮ್ಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಶಿವಾಜಿ ಮಹಾರಾಜರು ಮುಂತಾದವರು ನಡೆಸಿದ ಹೋರಾಟಗಳಲ್ಲಿ ನಮ್ಮವರ ಸೋಲಿಗೆ ಮೊದಲ ಕಾರಣ ನಮ್ಮವರೇ ಆಗಿದ್ದರು. ಇನ್ನು ಎರಡನೇ ಕಾರಣ ನಮ್ಮ ನಮ್ಮಲ್ಲಿನ ಅಧಿಕಾರದ ದಾಹ. ಇನ್ನು ಮೂರನೆಯ ಕಾರಣ ಪರಸ್ಪರರಲ್ಲಿದ್ದ ಅಪನಂಬಿಕೆ ಹಾಗೂ ಬ್ರಿಟಿಷರು ನಡೆಸಿದ ಕುತಂತ್ರ. ಒಂದು ವೇಳೆ ಇವರುಗಳೆಲ್ಲ ಏಕಮುಖವಾಗಿ ದೇಶದಾದ್ಯಂತ ಹೋರಾಟ ನಡೆಸಿದ್ದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಎಂದೋ ಬರಬೇಕಿತ್ತು. ಒಟ್ಟಾರೆಯಾಗಿ ನಮ್ಮ ನಮ್ಮಲ್ಲಿನ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಇತರರು ನಮ್ಮನ್ನು ಒಡೆದು ಆಳಲು ಅನುಕೂಲವಾಗಿದೆ. ಇನ್ನಾದರೂ ಭಾರತೀಯರಾದ ನಾವೆಲ್ಲರೂ ಭಾರತ ಮಾತೆಯ ಮಕ್ಕಳು ಎಂದು ಮುಂದೆ ಸಾಗಿದರೆ ಭಾರತ ಇನ್ನೂ ಬಲಿಷ್ಠವಾಗುವುದರಲ್ಲಿ ಸಂಶಯವಿಲ್ಲ.
ಇದುವರೆಗೂ ನಾವು ರಾಣಿ ಚೆನ್ನಮ್ಮಳ ಬಗ್ಗೆ ನಮ್ಮ ಕೇಳುಗರೊಂದಿಗೆ ಮಾಹಿತಿಯನ್ನ ಹಂಚಿಕೊಂಡ್ವಿ. ಎಲ್ಲ ಕೇಳುಗರಿಗೆ ನಮ್ಮ ಈ ಸಂದರ್ಶನ ಒಪ್ಪಿಗೆಯಾದರೆ ನಮ್ಮ ಈ ಪ್ರಯತ್ನ ಸಾರ್ಥಕ ಅಲ್ಲವೇ?
ಹೌದು, ನಮ್ಮ ಪ್ರಯತ್ನವೇ ಇದು. ನಮ್ಮ ದೇಶ ಕಂಡ ವೀರ ವನಿತೆಯರ ಪರಿಚಯವನ್ನು ನಮ್ಮ ಕೇಳುಗರೊಂದಿಗೆ ಹಂಚಿಕೊಳ್ಳುತ್ತಾ ಅವರುಗಳು ಸಾಗಿದ ಹಾದಿ, ಎದುರಿಸಿದ ಕಷ್ಟ ನಷ್ಟಗಳನ್ನು ನೆನಪಿಸಿಕೊಂಡು ನಮ್ಮ ಜನತೆ ಎಚ್ಚರಿಕೆಯ ಹೆಜ್ಜೆ ಇಡುವಂತಾಗಲಿ ಎಂಬ ಆಶಯದೊಂದಿಗೆ ಇಂದಿನ ಈ ಸಂದರ್ಶನವನ್ನು ಪೂರ್ಣಗೊಳಿಸೋಣ. ರಾಣಿ ಚೆನ್ನಮ್ಮಳಿಗೆ ನನ್ನ ಅನಂತ ವಂದನೆಗಳು ಹಾಗೂ ಎಲ್ಲ ಕೇಳುಗ ಬಂಧುಗಳಿಗೆ ಧನ್ಯವಾದಗಳು.
ಸರ್, ತಮಗೆ ಧನ್ಯವಾದಗಳು ಹಾಗೂ ನಮ್ಮ ಎಲ್ಲ ಕೇಳುಗ ಬಂಧುಗಳಿಗೆ ವಂದನೆಗಳು.
ಸಂದರ್ಶನ ನಡೆಸಿದ ನಿಮಗೂ ಮತ್ತೊಮ್ಮೆ ಎಲ್ಲ ಕೇಳುಗರಿಗೆ ಅನಂತಾನಂತ ವಂದನೆಗಳೊಂದಿಗೆ ಇಂದಿನ ಈ ಸಂದರ್ಶನವನ್ನು ಪೂರ್ತಿಗೊಳಿಸೋಣ.
ನಮಸ್ಕಾರ.
ಕಾರೇಶು ದಾಸಿ ಕರಣೇಶು ಮಂತ್ರಿ, ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ, ಭೋಜೇಶು ಮಾತಾ ಶಯನೇಶು ರಂಭ.
ಆ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ Mahile ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.